ಮಾಧವಪ್ಪ
ಬುರುಡೆ ಬಿಡ್ತಾ ಇದ್ದಾರೆ ಅಂತ ನಿಮ್ಗೆ ಹೇಳಿದ್ದಾರೆ.
ಅವರು ಹೇಳಿರೋ ಪ್ರಕಾರ ಅದು ಅಪ್ರೂವಲ್ ಬಂದಾಗ Pratap Simha ಅವರು ಎಂಪಿನೇ ಆಗಿರ್ಲಿಲ್ಲ.
DPR ಆದಾಗ MP ಆಗಿರಲಿಲ್ಲ ಅವ್ರು ಇನ್ನು.
MP ಆಗಿರ್ಲಿಲ್ಲ ಅಂತ ಅವ್ರ statement.
ಬುರುಡೆ ಬಿಡ್ತಾ ಇದ್ದಾರೆ ಅಂತ ನಿಮ್ಗೆ ಹೇಳ್ತಿದ್ದಾರೆ ಸರ್ ಅವರು.
This is not my statement. The statement given by the district incharge minister.
ಅದರಲ್ಲಿ ಯಾರು ಓಡಾಡ್ತಾರೆ ಅವ್ರನ್ನ ಕೇಳಿ, ಯಾರ್ದು ಅಂತ ಹೇಳ್ತಾರೆ. ನಾನು ನಿಮಗೆ ಮೊನ್ನೆನೂ ಒಂದು ಪ್ರಶ್ನೆ ಹೇಳಿದ್ದೆ. ಆ 8,500 ಕೋಟಿ ರೂಪಾಯಿ ಇಲ್ಲಿವರೆಗೆ ಖರ್ಚಾಗಿದೆಯಲ್ಲ, ಅದರಲ್ಲಿ 8.5 ರೂಪಾಯಿನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಹದೇವಪ್ಪ ಸರ್ ಕೊಟ್ಟಿದ್ದರೆ ಅದು ಈ ಕಡೆ ಒಂದು ಕ್ಯಾರೇಜ್ ಲೈನಿಂದ ಆ ಕಡೆ ಒಂದು ಕ್ಯಾರೇಜ್ ಇದೆ, ಎರಡಕ್ಕೂ ಸೇರಿ ಡಾಕ್ಟರ್ ಮಹಾದೇವಪ್ಪ ಮತ್ತು ಸಿದ್ದರಾಮಯ್ಯ ಸಾಹೇಬರು ಜೋಡಿ ರಸ್ತೆ ಅಂತ ಇಟ್ಬಿಡೋಣ ಅಂತ ಹೇಳಿದ್ದೀನಿ. 8.5 ರೂಪಾಯಿ ಕೊಟ್ಟಿದ್ರೆ ಅವ್ರು ಹೇಳ್ಬಿಡಲಿ, ಇಷ್ಟೇ ಸಾಕಲ್ವಾ? ಅದಕ್ಕಿಂತ ಅದ್ರ ಬಗ್ಗೆ ಉದ್ದಾಗಿ ನಿಮಗೆ ಕ್ರಾನಾಲಜಿಕಲ್ ಆರ್ಡ್ರಲ್ಲಿ ಹೇಳಿದ್ದೀನಿ. ಘೋಷಣೆ ಮಾಡಿದ ಮೋದಿಜಿಯವರು, ಉದ್ಘಾಟನೆ ಮಾಡಿದ ಮೋದಿಜಿಯವರು, ಇವ್ರು ಎಲ್ಲಿ ಅಂತ ಆಯಿತು. ನಾನು ಮಹದೇವಪ್ಪ ಸರಿಗೆ ಒಂದು ಚಾಲೆಂಜ್ ಹೇಳ್ಬಿಡ್ತೀನಿ. ನಾನು 2016ರಲ್ಲೇ ಮೈಸೂರು ಕೋಟೆ ಮಾನಂದವಾಡಿ ರಸ್ತೆ ಏನಿದೆಯಲ್ಲ ಅದನ್ನು ಕೂಡ ಅವಾಗ ಇನ್ ಪ್ರಿನ್ಸಿಪಲ್ ಅಪ್ರೂವಲ್ ಆಯಿತು. ಇವತ್ತವರೆಗೂ ಆ ರೋಡ್ ಆಯಿತಾ ಸರ್? ಇವಾಗ ನಿಮ್ಮ ರಾಜ್ಯ ಸರ್ಕಾರ ದುಡ್ಡಲ್ಲಿ ಕೋಟೆ ಮಾನಂದವಾಡಿ ರೋಡ್ ಮಾಡಿಕೊಟ್ಬಿಡಿ ಸರ್, ಸಾಕು. 900 ಕೋಟಿ ಆಗುತ್ತೆ, 950 ಕೋಟಿ. ಅವ್ರ ಕೈಲಾದರೂ ಮಾಡ್ಕೊಡೋಕೆ ಕೇಳ್ಬಿಡಿ. ಮೊನ್ನೆ ಬಂದಾಗಲೂ ಅಷ್ಟೇ, ಕಿದ್ವಾಯಿ ಆಸ್ಪತ್ರೆ ಬಂದಾಗಲೂ ನಮ್ಮ ಯಡಿಯೂರಪ್ಪ ಸಾಹೇಬರು ಕೊಟ್ಟಿದ್ದು, ಬಸವರಾಜ ಬೊಮ್ಮಾಯಿ ಸಾಹೇಬರು 50 ಕೋಟಿ ಕೊಟ್ಟಿರೋದು. ಕ್ಯಾಬ್ ಬಜೆಟಲ್ಲೇ ಅಪ್ರೂವಲ್ ಆಗಿ ಬಂದಿದೆ. ಅದನ್ನು ನಮ್ಮದು ಅಂತ ಹೇಳಕ್ಕೆ ಬಂದಿರ್ತಾರೆ. ನಾವು ಏನು ಹೇಳಕ್ಕಂತ ಇವ್ರು ಆಯ್ತು, ಇವ್ರು ಇಲ್ಲಿವರೆಗೆ ಏನೇನು ಮಾಡಿದ್ರಲ್ಲ, ಈ ಬೇರೆಯವ್ರದ್ದು ಕ್ಲೇಮ್ ಮಾಡೋದು ಬಿಟ್ಬಿಡಿ, ಇವ್ರು ಏನೇನು ಮಾಡಿದಾರೆ ಅಂತ ಒಂದು ಪಟ್ಟಿ ಕೂಡ ಕೇಳಿ. ಇವ್ರು ಕಟ್ಸಿರೋ DC ಆಫೀಸಿಗೂ 15 ಎಕರೆ ಜಾಗನ ಜರ್ಮನ್ ಪ್ರಸ್ತಾವನೆಯಲ್ಲಿ ಕೊಡ್ಸಿರೋ ನಾನೇನೆ.
ಸರ್, ಈಗ ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ, ಅವರು ಕಾರ್ಯಕ್ರಮದ ಈಗ ಬಹಿರಂಗವಾಗಿ ವಿಚಾರವಾಗಿ ಮಾತಾಡಿ ಸರ್. ಯಾಕೆ ಸುಮ್ಮನೆ ಅವ್ರು ಒಂದ್ ಕಡೆ ಹೇಳ್ತಾರೆ, ನೀವು ಒಂದ್ ಕಡೆ ಹೇಳ್ತೀರ ಅಲ್ಲ ನಮ್ಮ ಎದುರುಗಡೆ.
ಹೇಳಾಯ್ತಲ್ರಿ, ಎಷ್ಟು ಸರಿ ಹೇಳ್ಬೇಕ್ರಿ? ಆಯ್ತು, ಬೇರೆ ಏನಾರು ಇದ್ರೆ ಕೇಳಿ.
ಸರ್, ಈಗ ಒಂದು ಶ್ವೇತಪತ್ರ ಹೊರಡಿಸ್ಬಿಟ್ರೆ ಬೆಟರ್ ಸರ್.
ಸರ್, ಇದು ಎಷ್ಟು ಎಕರೆ ಬೇಕಾಗಿತ್ತು ಸರ್? ಸೆಮಿ ಕಂಡಕ್ಟರ್ ಪಾರ್ಕ್ ಎಷ್ಟು ಬೇಕಾಗಿತ್ತು?
ಯಾಕೆಂದ್ರೆ ನಿಮ್ ನಿಮ್ ಕಿತ್ತಾಟದಲ್ಲಿ ಮತ ಹಾಕಿರೋರ್ಗೆ ಒಂದು ಇದಿಲ್ಲ, ಖಾತ್ರಿ ಇಲ್ಲ.
ಮತ ಹಾಕಿದವ್ರ ಬಗ್ಗೆ ತಲೆ ಕೆಡಿಸ್ಬಿಡೋ ಗುರು. ನಾನು ಫಸ್ಟು 31,000ದಲ್ಲಿ ಗೆಲ್ಸಿದವರು 1,40,000ದಲ್ಲಿ ಗೆಲ್ಸ್ಯಾರೆ.
ಹಂಗಲ್ಲ ನಿಮ್ಮ
ನೀವು ಅವ್ರಿಗೆ ಯಾವ ಗೊಂದಲ ಇಲ್ಲ. ಅಲ್ಲಿ ಓಡಾಡೋರ್ನ ಯಾರನ್ನಾರು ಸುಮ್ಮನೆ ನಿಂತ್ಕೊಂಬಿಟ್ಟು ಯಾರೋ ಓಡಾಡೋಣ, ಏ ರೋಡ್ ಯಾರಪ್ಪ ಮಾಡಿಸಿದ್ದು ಅಂತ ಕೇಳಿ, ಅವ್ರು ಹೇಳ್ತಾರೆ. ನೀವು ಇವ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ.
ಸರ್, ಇವ್ರಿಗೆ ಸಮಜಾಯಿಷಿ ಕೊಡೋ ಅವಶ್ಯಕತೆ ಇಲ್ಲ, ಜನಗಳಿಗೆ ಹೇಳ್ಬಿಡಿ ವಿತ್ ಡಾಕ್ಯುಮೆಂಟ್.
ಜನ ಗೊತ್ತು ರೀ. ನೀವು ಜನ ಹತ್ರ ಈಗ ಸುಮ್ಮನೆ ಒಂದು ನಿಮ್ಮ ಕ್ಯಾಮ್ರಾ ಹಿಡ್ಕೊಂಬಿಟ್ಟು ಅಲ್ಲಿ ಹೋಗಿ ಈ ರೋಡ್ ಯಾರು ಮಾಡಿಸಿದ್ದು ಅಂತ ಸುಮ್ಮನೆ ಜನರ ಎದುರುಗಡೆ ಮೈಕಿಡಿರಿ.
ಅಲ್ಲ, ವಿತ್ ಡಾಕ್ಯುಮೆಂಟ್ ಬಿಟ್ಬಿಟ್ರೆ ಸರ್ ಚರ್ಚೆನೇ ಬರಲ್ಲ.
ನೀವು ಈಗ ಒಂದು ವಿನಯ್, ಆ ಮೋದಿಜಿಯವರ ಅಲ್ಲಿ ಅರಮನೆ ಗ್ರೌಂಡಲ್ಲಿ ಫೆಬ್ರವರಿ 19ನೇ ತಾರೀಕು ಕಳಿಸಿದ್ದು ಆ ವಿಡಿಯೋ ಇದೆಯಲ್ಲ, ಅದು ಕಳಿಸ್ಕೊಟ್ಬಿಡಪ್ಪ ಅವ್ರಿಗೆ. ಯಾರು ಘೋಷಣೆ ಮಾಡಿದ್ದು ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಇದು ಘೋಷಣೆದಲ್ಲ ಸರ್, ನಾನೇ ಮಾಡಿದ್ದು, ಇದು ನಾವು ಮಾಡಿರೋದು ಅಂತ ಅನ್ನೋದಕ್ಕೆ ಡಾಕ್ಯುಮೆಂಟ್ ವಿತ್ ಡಾಕ್ಯುಮೆಂಟ್ ರಿಲೀಸ್ ಮಾಡ್ಬಿಟ್ರೆ ಎದುರುಗಡೆ ಅವ್ರು ಮಾತಾಡೋದಿಲ್ಲ, ನೀವು ಅವ್ರಿಗೆ ಸಮಜಾಯಿಷಿ ಕೊಡ್ಬೇಕಾದ್ರೆ ಅವಶ್ಯಕತೆ ಇಲ್ಲ.
ಅಪ್ಪ ನಾನೀಗ ಹೇಳ್ತಾ ಇದ್ದೀನಲ್ಲ ಗುರು, 8.5 ರೂಪಾಯಿ ಅವ್ರು ಕೊಟ್ಟಿದ್ದನ್ನು ಹೇಳಲಿ ಅಂತ. ನಿಮಗೊಂದು ರೋಡ್ ಈಗ 5 ನಿಮಿಷ ನಿಮಗೆ ಟೈಮ್ ತೊಗೊಂಬಿಡ್ಲಾ, ಹೇಳ ಹೆಂಗೆ ರೋಡ್ ಬರ್ತದೆ ಅಂತ? ಈ ಕೃಷ್ಣಕುಮಾರ್ ಅವ್ರಿಗೆ ಗೊತ್ತಿರ್ತದೆ, ಅದಕ್ಕೆ ಸುಮ್ಮನಿದ್ದಾರೆ. ನಿಮ್ಗೆ ಗೊತ್ತಿಲ್ಲದಲ್ಲೇ ನೀವು ಒಂದಷ್ಟು ಮಾತಾಡ್ತೀರಿ, ಆಯ್ತು ಹೇಳ್ತೀನಿ. ಒಂದು ರಸ್ತೆ ಇರ್ತದೆ ಜಿಲ್ಲಾ ಮಟ್ಟದಲ್ಲಿ, ಮೇಜರ್ ಡಿಸ್ಟ್ರಿಕ್ಟ್ ರೋಡ್ MDR ಅಲ್ಲ, ಒಂದು ನಿಮ್ಮ.